ಹಾಗೆ ಸರ್ವತೋಮುಖ ಅಭಿವೃದ್ಧಿಗಾಗಿ ಅವರು ಸಾಕಷ್ಟು ಆಶ್ವಾಸನೆಗಳ ಮಧುಗಿರಿ ಕ್ಷೇತ್ರದ ಎಲ್ಲ ಸಾಧನೆಯ ಹರಿಕಾರರು ರಾಜಣ್ಣನವರು. ನಿಮ್ಮೆಲ್ಲ ಎಲ್ಲ ಕಷ್ಟಗಳನ್ನ ಅವರು ನೇರವಾಗಿ ಸ್ವೀಕರಿಸಿ ಎಲ್ಲರಿಗೆ ಸ್ಪಂದಿಸ್ತಾ ಮನೆ ಬಾಗಿಲಿಗೆ ನಿಮ್ಮ ಸೇವೆಗಳನ್ನ ಒದಗಿಸಿಕೊಡ್ತಿದ್ದಾರೆ. ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅಭಿನಂದಿಸೋಣ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕರಾದಂತಹ ಕೆ ಎನ್ ರಾಜಣ್ಣ ಸರ್ ಅವರನ್ನ. ಇಂದಿನ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಶಂಕುಸ್ಥಾಪನೆಯನ್ನ ನೆರವೇರಿಸಿಕೊಟ್ಟು ಹಾಗೆ ವೇದಿಕೆಯ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಅವರ ನೆಚ್ಚಿನ ಈ ಗರಣಿ ಗ್ರಾಮಸ್ಥರು ಹಾಗೆ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರನ್ನ ಉದ್ದೇಶಿಸಿ ಮಾತನಾಡ್ತಾ ಅವರಿಗೆ ಬೇಕಾದಂತ ಎಲ್ಲ.
ಅಂತ ಹೇಳ್ತಾ ಇದ್ರು. ಇವತ್ತು ಎಲ್ಲ ಊರಿಗೂ ಕೂಡ ಮಕ್ಕಳು ಸ್ಕೂಲ್ ಹೋಗೋ ಟೈಮ್ಗೆ ಮತ್ತು ಸ್ಕೂಲ್ ಬಿಟ್ಟು ಬಿಟ್ಟ ಮೇಲೆ ಅವರು ಊರಿಗೆ ಬರೋಕ್ಕೆ ಎಲ್ಲ ಹಳ್ಳಿಗೂ ಬಸ್ಸಿನ ವ್ಯವಸ್ಥೆ ಮಾಡಿಸಿದೀವ ಇಲ್ವಾ ಹೇಳಿ? ಮಾಡಿಸಿ, ಇನ್ನು ಎಲ್ಲಿ ಬೇಕಾದರೂ ಮಾಡಿಸ್ಕೊಡ್ತೀವಿ. ಹಾಗೆ ಇದನ್ನು ಯಾಕೆ ಬಸ್ ಹಾಕಿರೋದು ನೀವು ತಿರುಗಾಡಕ್ಕಲ್ಲ, ಆ ಮಕ್ಕಳು ಶಾಲೆಗೆ ನಿರಂತರವಾಗಿ ಹೋಗ್ಬೇಕು, ಮಕ್ಕಳು ಶಾಲೆಯಿಂದ ಕ್ಷೇಮವಾಗಿ ಮನೆಗೆ ಬಂದು ತಲುಪಬೇಕು, ಆ ಉದ್ದೇಶದಿಂದ ಬಸ್ಗಳು ಮಾಡಿಸಿರೋದು. ಬಸ್ಗಳಲ್ಲಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೋಗೋರು ಯಾರು ಪಾಸು ಗೀಸು ದುಡ್ಡು ಬಸ್ನವರು ಕೇಳಂಗಿಲ್ಲ. ಯಾರನ್ನ ಕೇಳ್ತಾರ? ಯಾರನ್ನೂ ಕೇಳಲ್ಲ. ಬರೀ ಹೆಂಗಸರಿಗೆ ಪುಕ್ಸಟ್ಟೆ ಅಂತಲ್ಲ, ನನ್ನ ಕ್ಷೇತ್ರದಲ್ಲಿ ಓದೋ ಹುಡುಗರಿಗೆ ಎಲ್ಲರಿಗೂ ಪುಕ್ಸಟ್ಟೆನೆ. ಸೊ ಈ ರೀತಿ ಎಲ್ಲ ನಾವು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಸೌಲಭ್ಯಗಳು, ಆ ಸೌಲಭ್ಯಗಳನ್ನು ಸದುಪಯೋಗ ಪಡಿಸ್ಕೋಬೇಕು. ಅದ್ರ ಜೊತೆ ಜೊತೆಯಲ್ಲಿ ಅನ್ನಭಾಗ್ಯ ಕಾರ್ಯಕ್ರಮ, ಅದು ಯಾವುದೇ ಕಾರ್ಯಕ್ರಮದಲ್ಲಿ ಆ ಮಾತನ್ನು ನಾನು ಹೇಳ್ದೇ ಇದ್ದರೆ ನನಗೆ ಸಮಾಧಾನ ಆಗೋದಿಲ್ಲ. ಇವತ್ತು ಪ್ರತಿಯೊಂದು ಮನೆಯಲ್ಲೂ ಯಾರೂ ಕೂಡ ಹಸುವಿನಿಂದ ಬಳಲಿಲ್ಲ, ಬಳ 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 ಬಳಲ್ತಾ ಇಲ್ಲ, ಹಸುವಿನಿಂದ ಬಳದಿಲ್ಲ. ಅವರು ಬಳಲ್ತಾ ಬಳ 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 ಬಳಲ್ ಬಳಲ್ ಬಳಲ್ತಾ ಇಲ್ಲ. ವಿಶೇಷವಾಗಿ ಗರಡಿ ನಮ್ಮ ಎಲ್ಲ ಗರಡಿ ಬ ರವಿ ಬಂದಿಲ್ಲ ಇವತ್ತು. ಆ, ರವಿಯವರು ಕೂಡ ಈ ಊರಿನ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವಹಿಸಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಸಮಯ ಈ ಸಂದರ್ಭದಲ್ಲಿ ಇರ್ತಾರೆ ಅಂತೇಳಿ ನಾನು ಭಾವಿಸಿದ್ದೆ. ಅವರು ಕೂಡ ಈ ಊರಿನ ಬಗ್ಗೆ ಹೆಚ್ಚು ಕಳಕಳಿಯನ್ನು ಇಟ್ಟು ಕೆಲಸ ಮಾಡ್ತಾರೆ. ಮತ್ತು ಇಲ್ಲಿ ವೆಂಕಟರಮಣಪ್ಪ ಆಸ್ಪತ್ರೆ ಮಂಜೂರಾಗಿತ್ತು ಅಂತಾರೆ, ಮುಂದಿನ ದಿನಗಳಲ್ಲಿ ಒಂದು ಆಸ್ಪತ್ರೆನೂ ಕೂಡ ಇಲ್ಲಿಗೆ ಮಂಜೂರು ಮಾಡಿಸ್ಕೊಡ್ತೇನೆ ಅಂತಕ್ಕಂಥದ್ದು. ಅದು ಯಾಕೆ ಕ್ಯಾನ್ಸಲ್ ಆಯ್ತು ಅಂತ ಗೊತ್ತಿಲ್ಲ.